ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆಲ್ಲ ಭರ್ಜರಿ ಗುಡ್ ನ್ಯೂಸ್, ಇನ್ನೊಂದು ಗುಡ್ ನ್ಯೂಸು. ಆಲ್ರೆಡಿ ಒಂದು 3 ಡೇಸಿಂದ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್, ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್ ಬರ್ತಾನೆ ಉಂಟು ಅಲ್ವಾ? ತುಂಬಾ good news, good news, good news ಬರ್ತಾ ಇದೆ. ಅದ್ರ ಜೊತೆ ಇನ್ನೊಂದು ಗುಡ್ ನ್ಯೂಸ್ ನಿಮಗೆ ತೊಗೊಂಡು ಬಂದಿದ್ದೇನೆ. ಎಸ್, ಏನು ಗುಡ್ ನ್ಯೂಸ್ ಅಂತಂದರೆ ಅದು ಬಂದುಬಿಟ್ಟು ಅನ್ನಭಾಗ್ಯ ಹಣದ ಬಗ್ಗೆ ಹೇಳಬೇಕು ಅಂತ, ಓಕೆನಾ? ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಅಂತೂ ಕೊಟ್ಟಾಯಿತು, ನಿನ್ನೆ ಬಂದಿದ್ದು. ನಾನು ನಿಮಗೆ ಮೆಸೇಜ್ ತೋರಿಸಿದ್ದೀನಿ ಅಲ್ವಾ? ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. Yes, I humble request, kindly request, please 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 please, ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್, I heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you, thank you so much, ಓಕೆನಾ? ಮತ್ತು ಬನ್ನಿ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಡೈಲಿ ನನ್ನ ಆಫ್ಲೈನಲ್ಲ ಅದೇ ಕೆಲಸ. ಸೊ ಹಾಗಾಗಿ ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಯಾವುದೇ ಹೊಸ ಹೊಸ ಸ್ಕೀಮ್ಸ್ಗಳಾಗಲಿ ಬಿಟ್ಟರೆ ನಾನು ಫಸ್ಟು ನಿಮಗೆ ತಿಳಿಸ್ತೀನಿ. ಹೊಸ ಹೊಸ ಅಪ್ಡೇಟ್ಗಳು, ಒಂಥರ ಅಪ್ಡೇಟ್ಗಳು ಬರ್ತಾ ಇರುತ್ತೆ, ಹೊಸ ಹೊಸ ನ್ಯೂಸು, ನಮ್ಮ ಆಫೀಸಲ್ಲಿ ಏನೇನು ನಡೀತು ಎಲ್ಲನೂ ನಿಮಗೆ ನಾನು ತಿಳಿಸ್ತೀನಿ, ಓಕೆನಾ? ಮತ್ತು ಏನು ಗೊತ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಅದಕ್ಕಂತೂ ದುಡ್ಡಂತೂ ಹತ್ತದೇ ಇಲ್ಲ. ಬೆಲ್ ಐಕನ್ ಹಿಟ್ ಮಾಡೋದನ್ನು ಯಾಕೆ ಮರಿಬೇಡಿ ಅಂತಂದರೆ, ನಾನು ಮಾಡೋ ವೀಡಿಯೋಸ್ನ ಫಸ್ಟು ನೋಟಿಫಿಕೇಷನು ನಿಮಗೆ ಬರಲಿ, ನಾನು ಮಾಡೋ ವೀಡಿಯೋನ ಫಸ್ಟ್ ನೀವೇ ನೋಡಲಿ ಅನ್ನೋದೇ ನನ್ನ ಆಸೆ. ಅದಕ್ಕೆ ಇಷ್ಟೆಲ್ಲ ನಾನು ಬಾರಿ ಬಾರಿ ವೀಡಿಯೋ ಮಾಡಿದಾಗಲೆಲ್ಲ ಫಸ್ಟು ನಾನು ಹೇಳಿಬಿಡ್ತೀನಿ, ಯಾಕಂದರೆ ನಿಮಗೆ ನೆನಪಿರ್ತಾ ಇಲ್ಲ. ಸೊ ಹಾಗಾಗಿ ನಾನು ನಿಮಗೆ ನೆನಪು ಕೊಡ್ತಾ ಇರ್ತೀನಿ ಅಷ್ಟೇ, ಇನ್ನೇನಿಲ್ಲ, ಅದು ಬೇರೆ ಉದ್ದೇಶ ಏನೇನೂ ಇಲ್ಲ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ವಿದೌಟ್ ಎನಿ ಟೈಮ್ ವೇಸ್ಟ್. ಇವಾಗ ಗೃಹಲಕ್ಷ್ಮಿ ಅಮೌಂಟು ಎಲ್ರಿಗೂ ಬಂದಾಯಿತು. ಅಂದರೆ ರೂರಲ್ ಅವ್ರಿಗೆ ಇನ್ನೂ ಬಂದಿಲ್ಲ, ಒಬ್ಬೊಬ್ಬರಿಗೆ ಬೀದರ್ ಜಿಲ್ಲೆ ಆ ಕಡೆ ಎಲ್ಲ ಬಂದಿಲ್ಲ. ಬೀದರ್ ಜಿಲ್ಲೆ ಎಲ್ಲ ಯಾಕೆ ಬಂದಿಲ್ಲ ಅಂದರೆ, ಇನ್ನೂ ಎಲೆಕ್ಷನ್ ಬಂದುಬಿಟ್ಟು ಅವ್ರ ಕಡೆ ಎಲ್ಲ, ಅಂದರೆ ಬೀದರ್ ಜಿಲ್ಲೆ, ಕಲಬುರ್ಗಿ ಆ ಕಡೆ ಎಲ್ಲ ಏನಾಗಿದೆ ಅಂತಂದರೆ, ಅವ್ರಿಗೆ ಬಂದುಬಿಟ್ಟು ಮೇ 7ಗೆ ಇರೋದು ಎಲೆಕ್ಷನು. ಸೊ ಹಾಗಾಗಿ ಅವ್ರಿಗೆಲ್ಲ ಸ್ವಲ್ಪ ಡಿಲೇ ಆಗಿದೆ. ಅಂದರೆ ಮೇ ಒಂದು 5 ಇಲ್ಲ 5ನೇ ತಾರೀಕು ಒಳಗಡೆ ಅವ್ರಿಗೂ ಎಲ್ಲ ಬಂದುಬಿಡುತ್ತೆ. ಯಾರೂ ವರಿ ಮಾಡ್ಕೋಬೇಡಿ. ಯಾರಿಗೆ ಬಂದಿಲ್ಲ ಅದು ಈ ಸಾರಿ ಬ್ಯಾಚಸ್ ಈ ಕಡೆ ಫಸ್ಟ್ ಕೊಡಬೇಕು, ಆಮೇಲೆ ಈ ಕಡೆ ಒಂದು ಕಡೆ ಆಮೇಲೆ ಕೊಡಬೇಕು ಅಂತ ಅವರು ಫಸ್ಟೇ ನಿರ್ಧಾರ ಮಾಡಿ ಡಿಸ್ಟ್ರಿಬ್ಯೂಟ್ ಅಂದರೆ ಟ್ರಾನ್ಸ್ಫರ್ ಮಾಡಿರೋದ್ರಿಂದ ನಿಮಗೆ ಮೇ 5ನೇ ತಾರೀಕು ಒಳಗಡೆ ಇಲ್ಲ 5ನೇ ತಾರೀಕಾದರೂ ಬಂದುಬಿಡುತ್ತೆ ಅಮೌಂಟು. ಸೊ ಯಾರೂ ವರಿ ಮಾಡ್ಕೋಬೇಡಿ. ಆಮೇಲೆ ಅನ್ನಭಾಗ್ಯ ಹಣ ಬಂದುಬಿಟ್ಟು ಏನಾಗಿದೆ ಅಂತಂದರೆ, ತುಂಬ ಜನ ತುಂಬ ಕನ್ಫ್ಯೂಸ್ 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 ಮಾಡ್ಕೊಂಡಿದ್ದೀರಾ. ಯಾಕಂದರೆ ಒಂದು 3 4 ಒಂದೇ ತಿಂಗಳಲ್ಲಿ ಒಬ್ಬೊಬ್ಬರಿಗೆ ಎರಡೆರಡು ಸಾರಿ ಬಂದಿದೆ. ಸೊ ಹಾಗಾಗಿ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ.
ಮಾರ್ಚ್ವರೆಗೂ ಇವಾಗ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ನಮಗೆ 9ನೇ ಕಂತಿದ್ದು ಅಕ್ಕಿ ಹಣ ಬರಬೇಕು ನಮಗೂ. 9ನೇ ಕಂತಂದರೆ ಏಪ್ರಿಲ್ ಮಂತದ್ದು ಅಕ್ಕಿ ಅಮೌಂಟು ಬರಬೇಕು ನಮಗೂ, ಇನ್ನೂ ಬಂದಿಲ್ಲ ಅಲ್ವಾ? ಸೊ ಹಾಗಾಗಿ ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಈವನ್ ನನಗೂ ಬೆಳಗ್ಗೆ ಬೆಳಗ್ಗೆ ಕನ್ಫ್ಯೂಸ್ ಆಯಿತು. ನಾವು ತೊಗೊಂಡಿದ್ದು ಲಾಸ್ಟ್ ಟೈಮು 8ನೇ ಕಂತಿಂದ ಅಮೌಂಟ ಅಥವಾ 9ನೇ ಕಂತದ ಅಮೌಂಟ ಅಂತ ನನಗೆ ಕನ್ಫ್ಯೂಸ್ ಆಗ್ತಾಯಿತ್ತು. ನಾನು ಆಮೇಲೆ ಲಿಸ್ಟ್ ಚೆಕ್ ಮಾಡಿ ನೋಡಿದಾಗ ಆಮೇಲೆ ಆವಾಗ ಗೊತ್ತಾಯಿತು. ಅಂದರೆ ಲೀಸ್ಟ್ ಅಂದರೆ ನಾನು ನಂದು ಬ್ಯಾಂಕ್ ಡೀಟೇಲ್ಸ್ ಚೆಕ್ ಮಾಡಿ ನೋಡಿದಾಗ ಆವಾಗ ಗೊತ್ತಾಯಿತು ನನಗೆ. ಇದು ಬಂದುಬಿಟ್ಟು ಇವಾಗ ಏಪ್ರಿಲ್ ಮಂತದ್ದು 9ನೇ ತಿಂಗಳು, ಇವಾಗ ಈವನ್ ಆಯಿತು. ಅಂದರೆ ಗೃಹಲಕ್ಷ್ಮಿ ವಿತ್ ಅಕ್ಕಿ ಅಮೌಂಟು ನಮಗೆ ಸರಿ ಸಮಾನವಾಗಾಯಿತು. ಯಾಕಂದರೆ ನಮ್ಮದು ಒಂದು ತಿಂಗಳು ಹಿಂದೆ ನಡೀತಾ ಇತ್ತು. ಗೃಹಲಕ್ಷ್ಮಿ ಅಮೌಂಟ್ ಬಂದುಬಿಟ್ಟು ಒಂದು ತಿಂಗಳು ಹಿಂದೆ, ಜನವರಿ ತಿಂಗಳಲ್ಲಿ ಅಕ್ಕಿಯ ಹಣ ಒಂದು ತಿಂಗಳು ಹಿಂದೆ ನಡೀತಾ ಇತ್ತು. ಇವಾಗ ಮಾರ್ಚ್ ಇದು ಇವಾಗ ಏಪ್ರಿಲ್, ಇವಾಗೆಲ್ಲ ಗೃಹಲಕ್ಷ್ಮಿ ಒಂದು ತಿಂಗಳು ಹಿಂದೆ ನಡೀತಾ ಇತ್ತು. ಸೊ ಹಾಗಾಗಿ ಇವಾಗ ಈವನ್ ಆಯಿತು. ಇವಾಗ ಏಪ್ರಿಲ್ ಮಂತದ್ದು ಅಕ್ಕಿ ಅಮೌಂಟ್ ಬಂದರೆ ನಮಗೆ 9, ಅದು 9, ಇದು 9 ಕರೆಕ್ಟ್ ಆಗುತ್ತೆ. 9ನೇ ತಿಂಗಳು 9ನೇ ತಿಂಗಳು ಕರೆಕ್ಟ್ ಆಗುತ್ತೆ ಅದು. ಸೊ ಹಾಗಾಗಿ ಯಾರು ಕನ್ಫ್ಯೂಷನ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ಎಲ್ಲರೂ ಅನ್ಕೊತಾ ಇರ್ತೀರಾ, ಯಾಕಂದರೆ ಗೃಹಲಕ್ಷ್ಮಿ ಅಮೌಂಟ್ ಬಂದಂಗೆ ಅಕ್ಕಿ ಅಮೌಂಟ್ ಬಂದರೆ ಹೆಂಗಿರುತ್ತೆ? ಥಂಬ್ನೇಲಲ್ಲಿ ನೋಡಿ ನಿಮಗೆ ಗೊತ್ತಾಗಿರಬೇಕು ಆಲ್ರೆಡಿ. ಗೃಹಲಕ್ಷ್ಮಿ ಅಮೌಂಟ್ ಬಂದರೆ ಅಕ್ಕಿ ಅಮೌಂಟ್ ಬಂದರೆ ಹೇಗಿರುತ್ತೆ, ಅದು ಒಂದು ಬಂದರೆ ಸಾಕಪ್ಪ ಇವಾಗ ಈ ಕಷ್ಟ ಕಾಲದಲ್ಲಿ ಅನಿಸುತ್ತಲ್ಲ. ಸೊ ಹಾಗಾಗಿ ಯಾರು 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 ವರಿ ಮಾಡ್ಕೋಬೇಡಿ. ಅದು 2000ನೇ ಬಂದಿದೆ ಅಂದರೆ ಇದು ಬರಲ್ವಾ? ಬಂದೇ ಬರುತ್ತೆ. ಮೇ ಬಿ ಅದು ಒಂದು 28, 29ಗೆಲ್ಲ ಬರುತ್ತೆ. ನನಗೂ ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ಬರೋದು 27th. So ಇವತ್ತು 25th, ಇವತ್ತು 25. ಹಾಗಾಗಿ 26, 27ಕ್ಕೆ ಖಂಡಿತ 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 ಬರುತ್ತೆ. 27ಕ್ಕೆ ಬಂದಿಲ್ಲ ಅಂತಂದರೆ 28ಕ್ಕಾದರೂ ಬಂದೇ ಬರುತ್ತೆ. ಸೊ ಹಾಗಾಗಿ ಯಾರು ವರಿ ಮಾಡ್ಕೋಬೇಡಿ. ಎಲ್ರಿಗೂ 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 ಅಕ್ಕಿ ಅಮೌಂಟು ಬರುತ್ತೆ. ಸೊ ಹಾಗಾಗಿ ನನ್ನ ವೀಡಿಯೋನ ಫುಲ್ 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 ವಾಚ್ ಮಾಡಿ. I humble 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 request, please ಯಾರು ಸ್ಕಿಪ್ ಮಾಡಿ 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 ನೋಡಬೇಡಿ ಅಂತ ಕಳಕಳಿಯಿಂದ ಬೇಡ್ಕೊತಾ ಇದ್ದೀನಿ, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ನಾಳೆ ನಾನು ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಾಳೆ ನನಗೆ ಬಂದುಬಿಟ್ಟು ಎಲೆಕ್ಷನ್ ಕೆಲಸ ಹಾಕಿದ್ದಾರೆ. ಸೊ ಹಾಗಾಗಿ ನಾನು ಬೆಳಗ್ಗೆ 7 ಗಂಟೆಗೆ ಹೋಗಿ ಸಂಜೆ 7:30 8 ಗಂಟೆ ಆಗುತ್ತೆ ಬರೋದು. ಸೊ ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ಮಾಡಿದರೆ ಶನಿವಾರ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.